ಚಂದನ ಎಕ್ಸ್ಪ್ರೆಸ್ಗೆ ಸ್ವಾಗತ. ಕಿಲ್ಲಾ ಓಣಿಯಲ್ಲಿನ ಗ್ರಾಮ ದೇವತೆ ಶ್ರೀ ದ್ಯಾಮವ್ವ ದೇವಿಯ ಉಡಿ ತುಂಬುವ ಕಾರ್ಯಕ್ರಮ. ಇಳಕಲ್ ನಗರದಲ್ಲಿನ ಗ್ರಾಮ ದೇವತೆ ದ್ಯಾಮವ್ವ ದೇವಿಯ ಉಡಿ ತುಂಬುವ ಕಾರ್ಯಕ್ರಮ ದಿನಾಂಕ ಹದಿನೇಳು ರಂದು ಅತಿ ವಿಜೃಂಭಣೆಯಿಂದ ಜರುಗಲಿದೆ ಎಂದು ಕಿಲ್ಲಾವಣಿಯ ಗುರುಹಿರಿಯರು ತಿಳಿಸಿದ್ದಾರೆ. ಈ ಉಡಿ ತುಂಬುವ ಕಾರ್ಯಕ್ರಮವು ಬೆಳಿಗ್ಗೆ ಗ್ರಾಮ ದೇವತೆ ಶ್ರೀ ದ್ಯಾಮವ್ವ ದೇವಿಗುಡಿಯ ಧರ್ಮದರ್ಶಿಗಳಾದ ಎಂಎಸ್ ಪಾಟೀಲ್ ಅವರ ಮನೆಗೆ ಬಂದು ಉಡಿ ತುಂಬುವ ಸಾಮಗ್ರಿಗಳನ್ನು ಓಣಿಯ ಗುರುಹಿರಿಯರು ಸಕಲ ವಾದ್ಯಗಳೊಂದಿಗೆ ಓಣಿಯ ಪ್ರಮುಖ ಬೀದಿಗಳಿಂದ ಮೆರವಣಿಗೆ ಮೂಲಕ ಬಂದು ಶ್ರೀ ದ್ಯಾಮವ್ವ ದೇವಿಯ ಉಡಿ ಉಡಿತುಂಬಿ ಪೂಜೆ ಸಲ್ಲಿಸುವರು. ನಗರದ ಸದ್ಭಕ್ತರು ಶ್ರೀ ದ್ಯಾಮವ್ವ ದೇವಿಯ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ಕಿಲ್ಲಾ ಓಣಿಯ ಗುರುಹಿರಿಯರು ಮತ್ತು ಮಾರುತಿ ತರುಣ ಸಂಘದ ಸರ್ವ ಸದಸ್ಯರು ವಿನಂತಿಸಿಕೊಂಡಿದ್ದಾರೆ.
ನಾಳೆ ದಿನ ಇಳಕಲ್ ಗ್ರಾಮ ದೇವತೆಯ ಉಡಿ ತುಂಬುವ ಕಾರ್ಯಕ್ರಮ ಇರುತ್ತದೆ. ಇಳಕಲ್ಲಿನ ಎಲ್ಲ ಸದ್ಭಕ್ತರು ಬಂದು ದೇವಿ ಗುಡಿಗೆ ದರ್ಶನ ತಗೊಂಡು ಆಶೀರ್ವಾದವನ್ನು ಪಡೆದುಕೊಳ್ಬೇಕಾಗಿ ವಿನಂತಿ. ಇಳಕಲ್ಲಿನ ಗ್ರಾಮ ದೇವತೆಯ ಉಡಿ ತುಂಬುವ ಕಾರ್ಯಕ್ರಮ ಮುಂಜಾನೆ ಬೆಳಿ ಬೆಳಿಗ್ಗೆ ಪೂಜೆ ಸಲ್ಲಿಸಿ ನಂತರ ಧರ್ಮದರ್ಶಿಗಳಾದ ಎಂ ಎಸ್ ಪಾಟೀಲ್ ಇವರ ಮನೆಯಿಂದ ಉಡಿ ತುಂಬುವ ಸಾಮಾನುಗಳನ್ನು ತೆಗೆದುಕೊಂಡು ಬಂದು ಪ್ರಮುಖ ಬೀದಿಗಳಲ್ಲಿ ಬಂದು ಎಲ್ಲ ದೇವರಿಗೆ ಕಾಯಿ ಕರ್ಪೂರ ಮುಗಿಸಿ ಬಂದು ಗ್ರಾಮ ದೇವತೆಯ ಉಡಿಯನ್ನು ತುಂಬುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ನಾಳೆ ದಿನ ಇಳಕಲ್ಲಿನ ಸದ್ಭಕ್ತ ಎಲ್ಲ ಭಕ್ತಾದಿಗಳು ಬಂದು ಗ್ರಾಮ ದೇವತೆಯ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ.
ಸಂಪ್ರದಾಯದ ಪ್ರಕಾರ ದ್ಯಾಮಮ್ಮ ದೇವಿಯ ಗ್ರಾಮ ದೇವತೆ ದ್ಯಾಮಮ್ಮ ದೇವಿಯ ಉಡಿ ತುಂಬಿದ ನಂತರವೇ ನಾವು ಇಳಕಲ್ ನಗರದ ಎಲ್ಲ ರೈತರು ಆ ಬಿತ್ತನೆ ಕಾರ್ಯವನ್ನು ಮುಂದುವರಿಸ್ತೀವಿ. ಉಡಿ ತುಂಬಲಾರ್ದ ಯಾವುದೇ ಕಾರ್ಯವನ್ನು ನಾವು ಕೃಷಿ ಚಟುವಟಿಕೆಗಳನ್ನು ಮುಂದುವರಿಸಿರುವುದಿಲ್ಲ. ಉಡಿ ತುಂಬಿದ ಬಿತ್ತನೆ ಕಾರ್ಯವನ್ನು ಸಂಪ್ರದಾಯದ ಪ್ರಕಾರ ಪ್ರಕಾರ ಅಂದ್ರೆ ಹಿಂದಿನಿಂದ ಹಿರಿಯದಿಂದ ಕಾಲದಿಂದ ನಡ್ಕೊಂಡು ಬಂದಂಥ ಪದ್ಧತಿ ಇದು. ಈ ಉಡಿ ತುಂಬ ಕಾರ್ಯಕ್ರಮಕ್ಕೆ ನಗರದ ಎಲ್ಲ ಸದ್ಭಕ್ತರು ಬಂದು ಪಾಲ್ಗೊಳ್ಬೇಕಂತೇಳಿ ಈ ಮುಖಾಂತರ ವಿನಂತಿ ಮಾಡ್ಕೊಳ್ತೀವಿ. ಗ್ರಾಮ ದೇವತೆ ಅಂತಂದ್ರೆ ಇಡೀ ನಗರಕ್ಕೆ ಗ್ರಾಮ ದೇವತೆ, ಇಳಕಲ್ ನಗರಕ್ಕೇನೆ. ಇಳಕಲ್ ನಗರದ ಮೂಲವೇ ಕಿಲ್ಲಾ ಓಣಿ. ಇಲ್ಲಿ ಒಂದು ದೊಡ್ಡದು ಕಿಲ್ಲಾ ಕೋಟೆ ಇತ್ತು ಹಿಂದಿನ ಕಾಲದೊಳಗೆ. ಕೋಟೆ ಒಳಗಿರುವಂತಕ್ಕಂಥ ಗ್ರಾಮ ದೇವತೆ ಕಿಲ್ಲಾ ಅಂದರೆ ನಗರಕ್ಕೆ ಕಳಶ ಇದ್ದಂತ. ಈ ಗ್ರಾಮ ದೇವತೆಗೆ ಬಂದು ತಾವೆಲ್ಲರೂ ನಾಳೆ ಉಡಿ ತುಂಬ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸ್ಬೇಕಂತಂದೇಳಿ ನಾವೆಲ್ಲ ಕೆಲ ಹಿರಿ ಗುರು ಹಿರಿಯರು ವಿನಂತಿಯನ್ನು ಮಾಡ್ಕೊಳ್ತೀವಿ.